ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಹಿಂದಿನ ತರಗತಿಯಲ್ಲಿ ಪಂಪ ಅವರ ಹುಟ್ಟೂರು, ಅವರ ತಂದೆ ತಾಯಿ ಹೆಸರು, ಅವರ ಒಂದು ಮುಖ್ಯವಾದ ಕೃತಿಗಳ ಬಗ್ಗೆ ತಿಳ್ಕೊಂಡ್ರಿ. ಇವತ್ತು ಅವರ ಸಾಹಿತ್ಯ ಕೃತಿಗಳು ಯಾವ ರೀತಿ ಬರೆದಿದ್ರು, ಯಾರ ಒಂದು ಇದನ್ನು ತೋರಿಸ್ಕೊಂಡಿದ್ರು ಅವರ ಒಂದು ಕೃತಿಗಳಲ್ಲಿ ಅಂತ ತಿಳ್ಕೊಂಡು ಅವರ ಬಿರುದುಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಇವರ ಸಾಹಿತ್ಯದ ಕೃತಿಗಳು ಈ ರೀತಿ ಇವೆ. ಮೊದಲಿಗೆ ಆದಿಪುರಾಣ ಅಂತ ಬರೆದಿದ್ದಾರೆ ಬರಹವನ್ನು. ಅದು ಆ ಬರಹದಲ್ಲಿ ಏನಿದೆ ಅಂದರೆ, ಮೊದಲನೆಯ ತೀರ್ಥಂಕರಾದ ಪುರುದೇವ ಅಥವಾ ವೃಷಭದೇವ ಅಂತಲೂ ಕರೀತಾರೆ, ಬಗ್ಗೆ ರಚಿತವಾದ ಜೈನ ಕಾವ್ಯ. ಅದು ಒಂದು ಜೈನ ಕಾವ್ಯವಾಗಿದ್ದು, ಇದರಲ್ಲಿ 16 ಆಶ್ವಾಸನಗಳನ್ನು ಮತ್ತು 1555 ಪದ್ಯಗಳು ಇವೆ. ಈ ಒಂದು ಬರಹದಲ್ಲಿ 16 ಆಶ್ವಾಸನೆಗಳು, 1555 ಪದ್ಯಗಳು ಒಳಗೊಂಡಿದೆ. ಇದರಲ್ಲಿ ಆದಿ ತೀರ್ಥಂಕರನಾದ ಅಂದರೆ ಆ ಬರಹದಲ್ಲಿ ಏನಿದೆ ಮುಖ್ಯವಾಗಿ ಅಂದರೆ, ಆದಿ ತೀರ್ಥಂಕರನಾದ ವೃಷಭದೇವ ಇದಾರಲ್ಲ ಅವರು ಮತ್ತು ಅವರ ಮಕ್ಕಳಾದ ಭರತ ಮತ್ತು ಬಾಹುಬಲಿಗಳ ಪ್ರಸಂಗ ಚಿತ್ರಿತವಾಗಿದೆ. ಅಂದರೆ ವರ್ಣಿಸ್ತಾ ಆ ಬರಹವನ್ನು ಮಾಡಿದ್ದಾರೆ. ಕಾವ್ಯ ರೂಪದಲ್ಲಿ ಹಾಗೂ ಆಶ್ವಾಸನ ಗದ್ಯ ರೂಪದಲ್ಲೂ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಅವರ ಕೃತಿ ಯಾವುದಪ್ಪ ಅಂದರೆ ವಿಕ್ರಮಾರ್ಜುನ ವಿಜಯ ಅಂತ ಇದೆ. ಇದನ್ನು ಪಂಪ ಭಾರತ ಅಂತಲೂ ಹೇಳ್ತೀವಿ. ಪಂಪ ಭಾರತವೆಂದು ಪ್ರಸಿದ್ಧಿಯಾಗಿದೆ. ಅರ್ಜುನನನ್ನು ಪ್ರಧಾನ ಭೂಮಿಕೆಯಲ್ಲಿ ನಿಲ್ಲಿಸಿ ತನ್ನ ದೊರೆ ಅರಕೇಸರಿಗೆ ಹೋಲಿಸಿದ್ದಾನೆ. ಇಲ್ಲಿ ಕವಿ ಏನು ಮಾಡಿದ್ದಾನೆ, ಪಂಪ ವಿಕ್ರಮಾರ್ಜುನ ವಿಜಯ ಪಂಪ ಭಾರತದಲ್ಲಿ ಅರ್ಜುನ ಇದ್ನಲ್ಲ, ಆ ಒಂದು ಇದನ್ನು ಆ ಭೂಮಿಕೆಯ ಪ್ರಧಾನ ಭೂಮಿಕೆಯಲ್ಲಿ ನಿಲ್ಲಿಸಿ ತನ್ನ ದೊರೆ ಅರಕೇಸರಿಯನ್ನು ಹೋಲಿಸಿದ್ದಾನೆ. ಮಹಾಭಾರತದ ಕಾವ್ಯದ ವರ್ಣನೆಯ ಜೊತೆಗೆ ಕಾವ್ಯವಾದ ಮಹಾಭಾರತ ಇದೆಯಲ್ಲ, ಅದರ ವರ್ಣನೆಯ ಜೊತೆಗೆ ಏನು ಮಾಡಿದ್ದಾರೆ, ಪಂಪ ತನ್ನ ಕಾಲದ ಆ ಕಾಲದಲ್ಲಿ ಸಮಾಜದ ನಾಗರಿಕತೆ, ಆಗಿನ ಜನಗಳ ಒಂದು ನಾಗರಿಕತೆ, ಸಂಪ್ರದಾಯ, ಸಂಸ್ಕೃತಿ ಹಾಗೂ ಜನಸಾಮಾನ್ಯರ ಜೀವನ ಪೂರ್ಣ ಚಿತ್ರಣ ನೀಡಿದ್ದಾರೆ. ಆಗಿನ ಅವರ ಕಾಲದಲ್ಲಿ ಯಾವ ರೀತಿ ಜನಜೀವನ ನಡೆಸ್ತಾ ಇದ್ರು ಅನ್ನೋದು ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ ಈ ಬರಹದಲ್ಲಿ. ಅಂದಿನ ಕಾಲದ ಆಟಗಳು, ವಿದ್ಯಾಭ್ಯಾಸ ಪದ್ಧತಿ, ಜನವಿಲಾಸ ಜೀವನ, ಪ್ರಕೃತಿ ಸೌಂದರ್ಯವನ್ನು ಸೊಗಸಾಗಿ ವರ್ಣಿಸಿದ್ದಾರೆ, ಚಿತ್ರಿಸಿದ್ದಾರೆ ಅಂದರೆ ವರ್ಣಿಸಿದ್ದಾರೆ. ಇವೆರಡರಲ್ಲೂ ಒಂದು ಅವರದೇ ಆದ ಒಂದು ಶೈಲಿಯಲ್ಲಿ ಬರೆದಿರುವಂಥ ಎರಡು ಕೃತಿಗಳು. ನೆಕ್ಸ್ಟು ಇವರಿಗೆ ಸಿಕ್ಕಿರುವಂಥ ಬಿರುದುಗಳು ಯಾವುದಪ್ಪ ಅಂದರೆ, ಸಂಸಾರ ಸಾರೋದಯ ಸರಸ್ವತಿ ಮಣಿಹಾರ, ಕವಿತಣಾರ್ಣವ ಮತ್ತು ಆದಿಕವಿ, ಕನ್ನಡ ಕಾವ್ಯಗಳ ಜನಕ, ನಾಡೋಜ, ನೂತನ ಯುಗ ಪ್ರವರ್ತಕ ಅಂತ ಇಷ್ಟು ಬಿರುದುಗಳು ಇವರಿಗೆ ಸಿಕ್ಕಿರೋದು. ಇದು ಇಷ್ಟು ಇವರ ಕೃತಿ ಹಾಗೂ ಬಿರುದುಗಳ ಬಗ್ಗೆ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದರಲ್ಲಿ ನಿಮಗೆ ಇನ್ನು ಹೊಸದಾಗಿ ಯಾವುದಾದ್ರೂ ವಿಷಯ ಸಿಕ್ಕಿದರೆ ಅದನ್ನು ನೀವು ಮರೀದೆ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಮಕ್ಕಳೇ, ವಿದ್ಯಾರ್ಥಿಗಳೇ, ಧನ್ಯವಾದಗಳು.